ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಇವತ್ತು ಫಲಿತಾಂಶ ಬಂದಿದೆ. ಈ ಫಲಿತಾಂಶದಲ್ಲಿ ನಮ್ಮ ಕಾಲೇಜಿಗೆ ಕಾಮರ್ಸ್ ವಿಭಾಗದಲ್ಲಿ 589 ಅಂಕಗಳನ್ನು ಗಳಿಸಿ ಭೂಮಿಕಾ ಜಿ ಅವರು ಪ್ರಥಮ ಸ್ಥಾನಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ವಿಜ್ಞಾನ ವಿಭಾಗದಲ್ಲಿ 585 ಅಂಕ ಗಳಿಸಿ ಸಂಜನಾ ಕೆ ಇವರು ಪ್ರಥಮ ಸ್ಥಾನ ಆಗಿದ್ದಾರೆ. ಕಾಲೇಜಿಗೆ ಕಾಮರ್ಸ್ ವಿಭಾಗದಲ್ಲಿ 100ಕ್ಕೂ ಅಧಿಕ 100% ಫಲಿತಾಂಶ ಬಂದಿದೆ. ಇದರ ಜೊತೆಗೆ ಒಟ್ಟು ಫಲಿತಾಂಶ 97% ಇದೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಅಭಿನಂದನೆ. ಅಭಿನಂದನೆಗಳು ಮತ್ತು ನಿಮ್ಮ ಮುಂದಿನ ವಿದ್ಯಾಭ್ಯಾಸ ಅತ್ಯಂತ ಉತ್ತಮವಾಗಿ ಸಾಗಲಿ. ನೀವು ಏನೆಲ್ಲ ನೆನೆಸಿದ್ದೀರಿ ಅದೆಲ್ಲ ದೇವರ ದಯೆಯಿಂದ ಕೈಗೂಡಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ನನ್ನ ಹೆಸರು ಭೂಮಿಕಾ. ನಾನು ನರೇಂದ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ಇವತ್ತು ನನ್ನ ರಿಸಲ್ಟ್ ಬಂದಿದೆ. ನಾನು ಸೆಕೆಂಡ್ PU 589 ಅಂಕಗಳನ್ನು ಗಳಿಸಿದ್ದೇನೆ. ನನಗೆ ತುಂಬ ಹೆಮ್ಮೆ ಆಗ್ತುಂಟು. ಇದಕ್ಕೆಲ್ಲ ಕಾರಣ ನಮ್ಮ ಲೆಕ್ಚರರ್ಸ್. ಅವರಿಗೆ ನಾನು ಎಷ್ಟು thanks ಹೇಳಿದರೂ ಸಾಲದು. ನಾನು ಇಲ್ಲಿಗೆ ಫಸ್ಟ್ ಇಯರ್ಗೆ ಜಾಯ್ನ್ ಆದಾಗ್ಲಿಂದ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಎಷ್ಟು ಪ್ರತಿ ಎಕ್ಸಾಮಲ್ಲೂ ಕೂಡ ಇದರಲ್ಲಿ ನೀನು ಇಂಪ್ರೂವ್ ಮಾಡ್ಕೋ, ಅದರಲ್ಲಿ ಇಂಪ್ರೂವ್ ಮಾಡ್ಕೋ, ಎಲ್ಲದರಲ್ಲೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಬರೀ ಸ್ಟಡೀಸ್ ಮಾತ್ರ ಅಲ್ಲ, ನನಗಂತೂ ಇಲ್ಲಿ ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಎಲ್ಲ ತುಂಬಾ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವಕಾಶಗಳನ್ನೆಲ್ಲ ಕಲ್ಪಿಸಿಕೊಟ್ಟಿದ್ದಾರೆ. ಇದರಿಂದ ನನ್ನ ಟ್ಯಾಲೆಂಟನ್ನು ತೋರಿಸ್ಕೊಳ್ಳುವ ಒಂದು ಸ್ಟೇಜ್ ನನಗೆ ದೊರೀತಂತ ಹೇಳ್ಬೋದು. ನರೇಂದ್ರ ಪದವಿ ಪೂರ್ವ ಕಾಲೇಜನ್ನು ನೀವು ಆರಿಸಿಕೊಳ್ಬೇಕು. ಯಾಕೆಂದರೆ ಇಲ್ಲಿ ಎಲ್ಲ ರೀತಿಯ, ಬರೀ ಶಿಕ್ಷಣ ಮಾತ್ರ ಅಲ್ಲ, ಶಿಕ್ಷಣದ ಜೊತೆಗೆ ನೀವು ಏನು ಬೇರೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ನಿಮಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಹಾಗೆಯೇ ಇನ್ನೊಂದು ಏನಂದರೆ, ನಮಗೆ ಸೆಕೆಂಡ್ PU ಪಾಠ ಇದು ಸಬ್ಜೆಕ್ಟ್ ಪಾಠಗಳನ್ನೆಲ್ಲ ನಮಗೆ ಮಾರ್ಚಲ್ಲೇ ಶುರು ಮಾಡಿದರು. ಹಾಗೆ ಅದು ನಮಗೆ ತುಂಬ ಹೆಲ್ಪ್ ಆಯಿತು. ಯಾಕೆಂದರೆ ಡಿಸೆಂಬರಲ್ಲೇ ನಮಗೆಲ್ಲ ಪೋರ್ಷನ್ಸ್ ಕೂಡ ಕಂಪ್ಲೀಟ್ ಆಗಿತ್ತು. ಓದಿಕೊಳ್ಳಿಕ್ಕೆಲ್ಲ ತುಂಬ 1 ಮಂತ್ ರಜೆ ಕೂಡ ಕೊಟ್ಟಿದ್ದರು. ಇದು ತುಂಬ ಹೆಲ್ಪ್ ಆಯಿತು. ಒಟ್ಟಿನಲ್ಲಿ ನನ್ನ ಕಾಲೇಜಿಗೆ ನಾನು ಯಾವತ್ತೂ ಕೂಡ ಆಭಾರಿಯಾಗಿರ್ತೇನೆ. ಹಾಗೆ ನನ್ನ ಪೇರೆಂಟ್ಸ್ ಕೂಡ ಜೊತೆಗಿದ್ದಾರೆ. ಅವರು ಕೂಡ ಮನೆಯಲ್ಲಿ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಓದಲಿಕ್ಕೆ ತುಂಬ ಸಮಯ ಕೊಟ್ಟು, ಏನೇ ಒಂದು ನನ್ನಿಂದ ಏನೇ ಒಂದು ತಪ್ಪಾದರೂ ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ದಾರೆ. Thank you.
ಜೈ ಶ್ರೀರಾಮ್. ನನ್ನ ಹೆಸರು ಸಂಜನಾ. ನಾನು ವಿಜ್ಞಾನ ವಿಭಾಗದಲ್ಲಿ ನರೇಂದ್ರ ಪದವಿ ಪೂರ್ವ ಕಾಲೇಜಲ್ಲಿ ಕಲಿತಿದ್ದೇನೆ. ಈಗ ಇವತ್ತು ನನ್ನ ರಿಸಲ್ಟ್ ಬಂತು. ನನಗೆ 585 ಮಾರ್ಕ್ಸ್ ಬಂದಿದೆ. ಇದು ನನ್ನ ಮಾರ್ಕ್ಸ್ ಖಂಡಿತ ಅಲ್ಲ, ಇದಕ್ಕೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ಆಫ್ ಆಲ್ ನಾನು ನನ್ನ ಲೆಕ್ಚರ್ಸ್ಗೆ thank you ಹೇಳ್ತೇನೆ. Karthik sir, Shashikala ma'am, Renuka ma'am, Nagashree ma'am, Anagha ma'am, Sai Krupa ma'am. ಹಾಗೂ ನೆಕ್ಸ್ಟ್ ನಾನು ನನ್ನ ಪ್ರಿನ್ಸಿಪಲ್ಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಸಬ್ಜೆಕ್ಟ್ ಫಿಸಿಕ್ಸನ್ನು ಟೀಚ್ ಮಾಡ್ತಿದ್ದರು. ಅವ್ರು ಮಾಡಿದ ಲೆಸನ್ಸು ಅಷ್ಟು ಕ್ಲಿಯರ್ ಆ್ಯಂಡ್ ನೀಟಾಗಿತ್ತು. Next teaching and non teaching staff, ಮುಖ್ಯವಾಗಿ ಸತೀಶ್ ಅಣ್ಣನಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಬೇಕಾದಾಗ ಬೇಕಾದ ನೋಟ್ಸ್, ಮೆಟೀರಿಯಲ್ಸ್ ಎಲ್ಲ ಅವರೇ ಪ್ರೊವೈಡ್ ಮಾಡ್ತಾ ಇದ್ದದ್ದು. Thank you. And ನಾನು ನನ್ನ ಥ್ಯಾಂಕ್ಸನ್ನು ಲೇಟರ್ ಪೇರೆಂಟ್ಸ್ಗೆ ಡೆಡಿಕೇಟ್ ಮಾಡ್ತೇನೆ. ನನ್ನ ವೆಲ್ ವಿಷರ್ಸ್ಗೆ ಎಲ್ಲರಿಗೂ thank you. Thank you one and all.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.